ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋ ಬಂದು ಭೈರವ ಕಾರ್ಸಲ್ಲಿ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಈ ದಿನದ ಸ್ಪೆಷಲ್ ಎಪಿಸೋಡ್ ಬಂದು ಮಾರುತಿ ಸುಜುಕಿ ಕಾರ್ಗಳು ಮಾತ್ರ ಮಾಡ್ತೀವಿ. ಆದರೆ ಇಲ್ಲಿ ಎಲ್ಲ ಥರದ ಕಾರ್ಗಳು ಸಿಗುತ್ತವೆ.
ನಮಸ್ತೆ, ಇದೇ ಫಸ್ಟ್ ಟೈಮು Marketing Kannadiga ಅವರು ನಮ್ಮ ವಿಡಿಯೋ ಮಾಡ್ತಾ ಇದ್ದಾರೆ. ಬನ್ನಿ, ಫಾಸ್ಟಾಗಿ ಕಾರ್ ಡೀಟೇಲ್ಸ್ ಹೇಳ್ಬಿಡ್ತೀನಿ. ಇದು ಮಾರುತಿ ಈಕೋ, 2021 ಮಾಡಲು, ಸಿಂಗಲ್ ಓನರ್, 7 ಸೀಟ್ರು ವೆಹಿಕಲ್. ಓಡಿರೋದು ಬಂದು ಜಸ್ಟ್ 48,000 ಕಿಲೋಮೀಟ್ರ್ ಓಡಿದೆ. ತುಂಬ ಅಂದರೆ ತುಂಬ ಗುಡ್ ಕಂಡೀಷನ್ ಇದೆ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. 7 ಸೀಟರ್ ವೆಹಿಕಲ್ ತುಂಬ ಚೆನ್ನಾಗಿದೆ. ಇದು ಸಂಕ್ರಾಂತಿ ಆಫರು, ಬೆಸ್ಟ್ ಬೆಸ್ಟ್ ಪ್ರೈಸ್ ಹೇಳ್ಬಿಡ್ತೀನಿ, ಆಮೇಲೆ ಫೈನಲ್ ಪ್ರೈಸ್ ಹೇಳ್ಬಿಡ್ತೀನಿ. ಅದ್ರಲ್ಲಿ ನೆಗೋಸಿಯೇಷನ್ ಕೇಳ್ಬೇಡಿ. ಈ ಗಾಡಿ ಒಂದು 5,10,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಲೋನು ಬಂದು 4.5 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಸ್ವಿಫ್ಟ್ ಡಿಸೈರ್ ಇದೆಯಲ್ಲ, ಈ ವೆಹಿಕಲ್ ಬಗ್ಗೆ ಡೀಟೇಲ್ಸ್.
ಸರ್, ಇದು ಬಂದು 2012 ಸಿಂಗಲ್ ಓನರು. ನೀವು ವೆಹಿಕಲ್ ಸುತ್ತ ಬಾಡಿ ಲೈನ್ ನೋಡಿ, ಒಂದು ಸಿಂಗಲ್ ಸ್ಕ್ರ್ಯಾಚು ಡೆಂಟು ಕೂಡ ಏನಿಲ್ಲ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಗಾಡಿ ಓಡಿರೋದು 68,000 ಕಿಲೋಮೀಟರ್ ಅಷ್ಟೇ, genuine with fully showroom history ಇದೆ. ಶೋರೂಮ್ ಮೇಂಟೈನ್ ವೆಹಿಕಲ್ ಬಂದು. ಈ ಗಾಡಿ ಬಂದು ರೇಟ್ ತೋರಿಸ್ಬಿಡಿ ಸರ್, ಸ್ಟ್ರೈಟ್ ಅವೇ ಡಿಸ್ಕೌಂಟ್ ಹೇಳ್ಬಿಡ್ತೀನಿ. 5 ಲಕ್ಷ ಇಲ್ಲಿ ಹಾಕಿದ್ದಾರೆ. ನಾನು ನಿಮಗೆ 4.5 ಲಕ್ಷಕ್ಕೆ ಗಾಡಿ ಫೈನಲ್ ಮಾಡ್ಕೊಡ್ತೀನಿ. ಒಂದು 3.5ರಿಂದ 3.75 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ. ಪೆಟ್ರೋಲು ಆಗಿರೋದ್ರಿಂದ ಮೈಲೇಜ್ ನಿಮಗೆ 16 ಟು 17 ಮೈಲೇಜ್ ಬರುತ್ತೆ. Single owner vehicle.
Sir, ಯಾವ ಮಾಡಲು?
2012.
ಓಕೆ ಸರ್, ಈ ಸ್ವಿಫ್ಟ್ ವೆಹಿಕಲ್ ಬಗ್ಗೆ ಡೀಟೇಲ್ಸ್.
ಸರ್, ಇದು 2013 single owner Swift VXI petrol variant. Kilometre ಬಂದು 76,000 ಕಿಲೋಮೀಟ್ರ್ ಓಡಿದೆ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಇಂಟೀರಿಯರ್ ಎಲ್ಲ ನೀವು ನೋಡ್ಬೋದು, ತುಂಬ neat and clean, well maintain vehicle ಅಂತಲೇ ಹೇಳ್ಬೋದು. ಪ್ರೈಸ್ ಬಂದು ಇದ್ರದ್ದು ಫೈನಲ್ ಪ್ರೈಸ್ ಬಂದು ನಿಮಗೆ 4.5 ಲಕ್ಷಕ್ಕೆ ಮಾಡಿಸ್ಕೊಡ್ತೀನಿ ಸರ್. ಇದು ಕೂಡ ಸಿಂಗಲ್ ಓನರ್ ವೆಹಿಕಲನ್ನು. ಲೋನು ನಿಮಗೆ ಒಂದು 4 ಲಕ್ಷ ತನಕ ಲೋನ್ ಆಗುತ್ತೆ. ಮೈಲೇಜು 76,000 ಕಿಲೋಮೀಟ್ರ್ ಓಡಿದೆ, ಸಿಂಗಲ್ ಓನರ್.
ಮೈಲೇಜ್ ಎಷ್ಟು ಬರುತ್ತೆ ಸರ್?
ಮೈಲೇಜು ನಿಮಗೆ 16ರಿಂದ 17 ಮೈಲೇಜ್ ಬರುತ್ತೆ. ಪೆಟ್ರೋಲ್ ಎಲ್ಲ ಸೇಮ್ ಸರ್.
ಓಕೆ, ಇಲ್ಲಿ ಕಂಟಿನ್ಯೂಸ್ ಆಗಿ ನಾಲ್ಕು ಮಾರುತಿ ಸುಜುಕಿ ವೆಹಿಕಲ್ಸ್ ಇದೆ, ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ ಬನ್ನಿ.
ಸರ್, ಇದು ನೀವು ನೋಡ್ತಾ ಇರೋದು ಆಲ್ಟೋ 800 ಸರ್, VLXI variant ಇದು. ಸಿಂಗಲ್ ಓನರ್, 2016 ಮಾಡಲು, ಬರೀ 48,000 ಕಿಲೋಮೀಟ್ರ್ ಓಡಿದೆ. ಇದು ಕೂಡ ವೆಹಿಕಲ್ ಫುಲ್ಲಿ ಶೋರೂಮ್ ಮೇಂಟೆನೆನ್ಸ್ ಆಗಿರೋ ವೆಹಿಕಲ್ಲು. ಕಂಡೀಷನ್ ತುಂಬಾ ಚೆನ್ನಾಗಿದೆ, ಬಾಡಿ ಲೈನ್, ಇಂಟೀರಿಯರ್ ಎಲ್ಲ. ಇದು ಅಷ್ಟೇ, ಮೈಲೇಜ್ ಬಂದು ನಿಮಗೆ 20ರಿಂದ 21 ತನಕ ಮೈಲೇಜ್ ಬರುತ್ತೆ sir. Single owner vehicle. Price ತೋರಿಸ್ಬಿಡಿ, 3,20,000 ಹೇಳ್ತಾ ಇದ್ದಾರೆ. ಈ ವೆಹಿಕಲ್ನ ನಿಮಗೆ ಫೈನಲ್ 2,60,000 ಮಾಡ್ಕೊಡ್ತೀನಿ.
ಸರ್, ಇದಕ್ಕೂ ಲೋನ್ ಆಗುತ್ತಾ?
ಲೋನ್ ಖಂಡಿತ ಆಗುತ್ತೆ, 2.5 ಲಕ್ಷ ಲೋನ್ ಆಗುತ್ತೆ ಸರ್. 10,000 15,000 DOWNPAYMENT.
Sir, ಈ ವೆಹಿಕಲ್ ಬಗ್ಗೆ ಡೀಟೇಲ್ಸ್.
ಇದು ಬಂದು Celerio automatic, 2015 single owner, 46,000 kilometre ಓಡಿದೆ, ಶೋರೂಮ್ ಮೇಂಟೆನೆನ್ಸು. ಇದು ಕೂಡ ಪ್ರೈಸ್ ನೋಡ್ಕೊಬಿಡಿ, 4.5 ಲಕ್ಷ ಕೋಟ್ ಮಾಡ್ತಾ ಇದ್ದೀವಿ. ನಾವು ಕೊಡೋ ಪ್ರೈಸ್ ಬಂದು 3,90,000ಕ್ಕೆ ಮಾಡ್ಕೊಡ್ತೀವಿ. ಲೋನ್ ಬಂದು ಒಂದು 3ರಿಂದ 3.25 ಲಕ್ಷ ಲೋನ್ ಆಗುತ್ತೆ.
ಸರ್, ಇದು ಮೈಲೇಜ್ ಎಷ್ಟು ಬರುತ್ತೆ?
ಮೈಲೇಜು ನಿಮಗೆ 15-16 ಬರುತ್ತೆ, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಬಂದು. ಇದು ಅಷ್ಟೇ ಸೇಮ್ ಮಾಡಲ್ 15, ಇದು ಕೂಡ ಆಟೋಮೆಟಿಕ್ ವೇರಿಯಂಟೇ. VXI ಬಂದು ಇದನ್ನು ಕಿಲೋಮೀಟ್ರ್ ಬಂದು 74,000 ಕಿಲೋಮೀಟ್ರ್ ಓಡಿದೆ. Tyre condition, interior, body line ಎಲ್ಲ ತುಂಬ ಚೆನ್ನಾಗಿದೆ. ಇದು ಕೂಡ 3ರಿಂದ 3.25 ಲಕ್ಷ ಲೋನ್ ಆಗುತ್ತೆ. ಇದನ್ನು ಅಷ್ಟೇ 3,90,000ಕ್ಕೆ ಫೈನಲ್ ಮಾಡಿಕೊಡ್ತೀನಿ.
ಓಕೆ ಸರ್, ಈಗ ಈ ವೆಹಿಕಲ್ ಬಗ್ಗೆ ಡೀಟೇಲ್ಸ್ ಸರ್.
ಸರ್, ಇದು ಬಂದು WagonR 2015, second owner, ಬರೀ 50,000 ಕಿಲೋಮೀಟ್ರ್ ಓಡಿದೆ. ಸೆಕೆಂಡ್ ಓನರ್ ಆಗಿದೆ ಅನ್ನೋದು ಬಿಟ್ಟರೆ ಗಾಡಿ ತುಂಬ ವೆಲ್ ಮೇಂಟೈನ್ ವೆಹಿಕಲ್ಲು. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ. Leather seat cover, interior, AC, power steering ಪ್ರತಿಯೊಂದು ಬರುತ್ತೆ. ಇದು ಕೂಡ ಅಷ್ಟೇ, ನಾವು ಕೋಟ್ ಮಾಡ್ತಿರೋ ಪ್ರೈಸ್ ಬಂದು 4,35,000. ನಾನು ನಿಮ್ಮ ಚಾನಲ್ ಕಡೆಯಿಂದ ನಾನು ಬಂದು ಕೊಡೋ ಪ್ರೈಸ್ ಬಂದು 3,90,000 ಫೈನಲ್ ಮಾಡ್ಕೊಡ್ತೀನಿ. ಲೋನು ನಿಮಗೆ 3.5 ಲಕ್ಷ ತನಕ ಲೋನ್ ಆಗುತ್ತೆ ಸರ್. ಇದು ಬಂದು ಸಿಯಾಜು VXI plus, 2017, single owner. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ನಿಮಗೆ dual air bag, ABS, climate control, AC, steering mount control, auto folding ORVMs ಬರುತ್ತೆ. ಇದು ಅಷ್ಟೇ, ಕಿಲೋಮೀಟ್ರ್ ಬಂದು 83,000 ಕಿಲೋಮೀಟ್ರ್ ಓಡಿದೆ. ಪ್ರೈಸು ಇಲ್ಲೇ ತೋರಿಸ್ಬಿಡಿ ಸರ್. 7,10,000 ರೂಪಾಯಿ ಕೋಟ್ ಮಾಡ್ತೀನಿ. 6,40,000 ಫೈನಲ್ ಮಾಡ್ಕೊಡ್ತೀನಿ. 5 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ. ಲೋ ಬಜೆಟಲ್ಲಿ ಮಾರುತಿ ಸುಜುಕಿ ಕಾರ್ ಬೇಕಾ? ಅದು ನಮ್ಮ ಹತ್ರ ಇದೆ. ಇದು ಕೂಡ ಅಷ್ಟೇ, 2011 single owner, ಬರೀ 48,000 ಕಿಲೋಮೀಟ್ರ್ ಓಡಿದೆ. ಸೆಕೆಂಡ್ ಓನರ್ ಆಗಿದ್ರು ಗಾಡಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್, ಇಂಟೀರಿಯರ್ ನೀವೇ ತೋರಿಸಿ. AC, power steering, four door power window, central lock ಬರುತ್ತೆ. ಇದು ಕೂಡ ಅಷ್ಟೇ, ಫೈನಲ್ ನಾನು ನಿಮಗೆ 2,10,000 ಫೈನಲ್ ಮಾಡ್ಕೊಡ್ತೀನಿ. ಇದಕ್ಕೆ ಲೋನ್ ಆಗಲ್ಲ, ಫುಲ್ ಕ್ಯಾಶಲ್ಲಿ ತೊಗೋಬೇಕಾಗುತ್ತೆ ಸರ್. ಇದೊಂದು ಲೋ ಮಾಡಲು, ತುಂಬ ಬ್ಯೂಟಿಫುಲ್ ಆಗಿ ಸ್ವಿಫ್ಟು, ಬರೀ 47,000 ಓಡಿದೆ. 2010 single owner vehicle. ನೀವು ಇಂಟೀರಿಯರ್ ತೋರಿಸಿ, ಕ್ಲಾಸ್ ಕಂಡೀಷನ್ ಇದೆ ಸರ್. ಬರೀ 47,000 with showroom history. AC, power steering, four door power window, central lock system ಬರುತ್ತೆ. ಟೈರ್ ಸ್ವಲ್ಪ ಕಡಿಮೆ ಇದೆ. ಟೈರ್ ನೀವು ಹಾಕ್ಸ್ಕೋಬೇಕು, ಯಾಕಂದ್ರೆ ನಾಲ್ಕು ಐದು ಶೋರೂಮ್ ಟೈರೇ ಇರೋದು. ಇನ್ನೂ ಟೈರ್ ಕೂಡ ಚೇಂಜ್ ಆಗಿಲ್ಲ. ಇದು ನಾವು ಕೋಟ್ ಮಾಡ್ತಿರೋದು ಬಂದು 370. ನಾನು ನನ್ನ ಕಡೆಯಿಂದ ಫೈನಲ್ ಪ್ರೈಸ್ ಬಂದು 340ಗೆ ಕ್ಲೋಸ್ ಮಾಡ್ಕೊಡ್ತೀನಿ. Single owner petrol VXI sir. ಇದು ಬಂದು VXI petrol, 2014 single owner Swift petrol sir. 68,000 kilometre ಓಡಿದೆ. ಸಿಂಗಲ್ ಓನರು, ತುಂಬ ವೆಲ್ ಮೇಂಟೈನ್ ವೆಹಿಕಲ್ ಅಂತಲೇ ಹೇಳ್ಬೋದು. ಟೈರ್ ನಿಮಗೆ 60% ಟೈರ್ ಇದೆ. AC, power steering, four door power window, central lock ಬರುತ್ತೆ. ಇದು ಪ್ರೈಸ್ ನಾವು ಕೋಟ್ ಮಾಡ್ತಿರೋದು 5.20. ನಮ್ಮ ಶೋರೂಮ್ಗೆ ನಾವು ನೀವೇನಾರು ಈ ವಿಡಿಯೋ ನೋಡ್ಬಿಟ್ಟು ಈ ವಿಡಿಯೋ ಮುಖಾಂತರ ಬಂದರೆ ಈ ಗಾಡಿ ನಿಮಗೆ 4,70,000 ಫೈನಲ್ ಮಾಡ್ಕೊಡ್ತೀನಿ. 4 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ.
ಸರ್, ಇನ್ನೊಂದು ಲೋ ಬಡ್ಜೆಟ್ ಕಾರು, ಈ ಕಾರ್ ಬಗ್ಗೆ ಡೀಟೇಲ್ಸ್.
ಸರ್, ಬಡವರು ಬಾದಾಮಿ ಅಂತಲೇ ಹೇಳ್ಬೋದು. 2014 single owner Alto K10 VXI sir. ಇದು ಕಿಲೋಮೀಟ್ರ್ ಬಂದು ಇದು 67,000 ಕಿಲೋಮೀಟ್ರ್ ಓಡಿದೆ. Fully showroom maintained, single owner. Price ಬಂದು ಸರ್ ಇಲ್ಲಿ ತೋರಿಸಿ, 3,20,000 ನಾವು ಕೋಟ್ ಮಾಡ್ತಿದ್ದೀವಿ. ನಮ್ಮ ಶೋರೂಮ್ ವತಿಯಿಂದ ಈ ಸರಿ ಸಂಕ್ರಾಂತಿಗೆ ಇದನ್ನ ಬರೀ 2,60,000 ಕ್ಲೋಸ್ ಮಾಡ್ಕೊಡ್ತೀನಿ ಸರ್. ಲೋನು 2 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ.
ಸರ್, ರಿಟ್ಜ್ ಇದೆಯಲ್ಲ, ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, ಇದು 2015 single owner VXI variant sir. AC, power steering, four door power window, central lock ಬರುತ್ತೆ. ಟೈರ್ 80% ಟೈರ್ ಇದೆ. ಕಿಲೋಮೀಟ್ರ್ ಬಂದು 87,000 ಕಿಲೋಮೀಟ್ರ್ ಓಡಿದೆ. ಇದು ಅಷ್ಟೇ, ಫೈನಲ್ ಪ್ರೈಸ್ ನಿಮಗೆ 4 ಲಕ್ಷಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ. 3.5 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಸರ್, ಇದು ಮೈಲೇಜ್ ಏನು ಬರುತ್ತೆ ಇದು?
ಸರ್, 16ರಿಂದ 17 ಮೈಲೇಜ್ ಬರುತ್ತೆ ಸರ್ ಇದನ್ನು. ಸರ್, ಎಲ್ಲರೂ ತುಂಬ ಬೇಡಿಕೆ ಇರೋಂಥ ಗಾಡಿ Swift VDI, 2013 single owner diesel. ಇದು ಬಂದು 78,000 ಕಿಲೋಮೀಟರ್ ಓಡಿದೆ. ಡೀಸೆಲ್ ಅಫ್ಕೋರ್ಸ್ ನಿಮಗೆ ಗೊತ್ತು, ಮೈಲೇಜ್ ಬಂದು 22, 23 ಮೈಲೇಜ್ ಬರುತ್ತೆ. Single owner vehicle, fully showroom maintenance. Tyre ತೋರಿಸ್ಬಿಡಿ, 80% ಮೇಲೆ ಟೈರ್ಸ್ ಇದೆ.
ಇಲ್ಲಿ ಪ್ರೈಸ್ನು ಹಾಗೆ ತೋರಿಸ್ಬಿಡಿ. 5,30,000 ನಾವು ಕೋಟ್ ಮಾಡ್ತಾ ಇರೋದು. ಲೋನು ನಿಮ್ಗೆ 4.25 ಲಕ್ಷ ಲೋನ್ ತನಕ ಲೋನ್ ಆಗುತ್ತೆ. ಫೈನಲ್ ಪ್ರೈಸ್ 4.60 ಕ್ಲೋಸ್ ಮಾಡ್ಕೊಡ್ತೀನಿ ಸರ್. ಸರ್, ನಮ್ಮ ಹತ್ರ ಮಾರುತಿ ಮಾತ್ರ ಅಲ್ಲ ಸರ್, ಎಲ್ಲ ಥರ ಮಲ್ಟಿ ಬ್ರ್ಯಾಂಡ್ ಕಾರ್ಸು ಇದೆ. ಇದು ಬಂದು ಇಯಾನು 2015, ಸೆಕೆಂಡ್ ಓನರು, ಬರೀ 40,000 ಕಿಲೋಮೀಟ್ರ್ ಓಡಿದೆ. ಜಸ್ಟ್ 3.25 ಲಕ್ಷ ಕ್ಲೋಸ್ ಮಾಡ್ಕೊಡ್ತೀನಿ. 3 ಲಕ್ಷ ಲೋನೇ ಮಾಡಿಸ್ಕೊಡ್ತೀನಿ ಇದಕ್ಕೆ. ಇದು ಬಂದು i10, 2012, second owner, ಬರೀ 47,000 ಕಿಲೋಮೀಟ್ರ್ ಓಡಿದೆ. ಸೆಕೆಂಡ್ ಓನರ್ ವೆಹಿಕಲ್ಲು, ಮ್ಯಾಗ್ನಾ. ಇದನ್ನು ಬಂದು ನಾನು ಜಸ್ಟ್ ನಿಮಗೆ 3.25 ಲಕ್ಷ ಕ್ಲೋಸ್ ಮಾಡ್ಕೊಡ್ತೀನಿ. ಇದು same i10 sports, 2013, single owner, 49,000 kilometre ಓಡಿದೆ. ಇದು ಕೂಡ ಫುಲ್ಲಿ ಶೋರೂಮ್ ಮೇಂಟೈನ್ ವೆಹಿಕಲ್ಲೇ. ಪ್ರೈಸ್ ಬಂದು 3,60,000 ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ. ಇದು ಬಂದು Honda City, 2016, single owner, 79,000 kilometre ಓಡಿದೆ. V variant, top end version. ಇದು ಕೂಡ ಅಷ್ಟೇ, 6,90,000 ಹೇಳ್ತೀವಿ, ಒಂದು 6.5 ಲಕ್ಷ ಕ್ಲೋಸ್ ಮಾಡ್ಕೊಡ್ತೀನಿ. ಅರ್ಬನ್ ಕ್ರೂಸರ್ ನೀವು ನೋಡ್ತಾ ಇರ್ಬೋದು, 2021 ಮಾಡಲು, ಟಾಪ್ ಎಂಡ್ ವೇರಿಯಂಟು, ಇದು premium line top end version sir. ಇದು ಅಷ್ಟೇ, 9.30 ಹೇಳ್ತಿದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ, ಕ್ಲೋಸ್ ಮಾಡ್ಕೊಡ್ತೀನಿ. ಇದು ನೀವು ನೋಡ್ತಾ ಇರೋದು i20 sports optional, diesel, with button start, dual air bag, ABS ಎಲ್ಲ ಬರುತ್ತೆ. ಇದು ಅಷ್ಟೇ, ಟಾಪ್ ಎಂಡಿನ ಒಂದು ವರ್ಷನ್ ಕಡಿಮೆ ಅಷ್ಟೇ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. 70,000 ಕಿಲೋಮೀಟರ್ ರನ್ ಆಗಿದೆ. Single owner, showroom maintain vehicle. ಇದು ಅಷ್ಟೇ, 6.5 ಲಕ್ಷ ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಆಗುತ್ತೆ. ಇದಕ್ಕೂ 80% ಲೋನ್ ಮಾಡಿಸ್ಕೊಡ್ತೀನಿ. ಪಕ್ಕದಲ್ಲಿ ನೋಡ್ತಾ ಇರ್ಬೋದು, XUV 500, 2014, single owner, ಬರೀ 79,000 ಕಿಲೋಮೀಟರ್ ಓಡಿದೆ. W8 variant, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ವಿತ್ ಫುಲ್ಲಿ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ, ವಿತ್ ಸಿಕ್ಸ್ ಏರ್ ಬ್ಯಾಗ್ ಬರುತ್ತೆ ಇದರಲ್ಲಿ. ಇದು ಕೂಡ ಅಷ್ಟೇ, 9 ಲಕ್ಷ ಹೇಳ್ತಿದ್ದೀವಿ, ನೆಗೋಷಿಯಬಲ್. ಸರ್, ಮಾರ್ಕೆಟೆಲ್ಲ ಹೈ ಡಿಮ್ಯಾಂಡ್ ಇರೋ vehicle sir, Polo Highline petrol, 2016, single owner. Kilometre ಹೇಳ್ಬಿಟ್ರೆ ನೀವೇ ಸಾಕಾಗ್ತೀರಾ, ಬರೀ 27,000 ಕಿಲೋಮೀಟ್ರ್ ಓಡಿದೆ ಹೈಲೈನು. ಪ್ರೈಸು ಬಂದು ಸರ್ ಇದು 7 ಲಕ್ಷ ಹೇಳ್ತಿದ್ದೀವಿ, ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರೈಸ್ ಕ್ಲೋಸ್ ಮಾಡ್ಕೊಡ್ತೀನಿ. 80% ಲೋನ್ ಇದಕ್ಕೂ ಕೂಡ ಆಗುತ್ತೆ. ಹಂಗೆ i10 grand ನೋಡಿ ತೋರಿಸಿ. ಸ್ಪೋರ್ಟ್ಸ್ ಆಪ್ಷನಲ್ಲಿ ವಿತ್ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ ಇದು. ಸಿಂಗಲ್ ಓನರು, 2016 ಮಾಡಲು, ಬರೀ 51,000 ಕಿಲೋಮೀಟ್ರ್ ಓಡಿದೆ. ಇದು ಅಷ್ಟೇ, ನಿಮಗೆ ಫೈನಲ್ ಪ್ರೈಸ್ ಒಂದು 4.75 ಕ್ಲೋಸ್ ಮಾಡ್ಕೊಡ್ತೀನಿ. ಒಂದು 4 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ. ಇಲ್ಲೊಂದು ಹೋಂಡಾ ಸಿಟಿ ಇದೆ, 2014-15 ಇದು, 14 ಮ್ಯಾನುಫ್ಯಾಕ್ಚರಿಂಗು, 15 ರಿಜಿಸ್ಟ್ರೇಷನು. ಇದು ಕೂಡ ಸಿಂಗಲ್ ಓನರು, 84,000 ಕಿಲೋಮೀಟ್ರ್ ರನ್ ಆಗಿದೆ. ಇದು ಅಷ್ಟೇ, 6.5 ಲಕ್ಷ ಹೇಳ್ತಿದ್ದೀನಿ, ನೆಗೋಷಿಯಬಲ್ ಆಗುತ್ತೆ. ಒಂದು 6 ಲಕ್ಷಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ. ಇದು ಬಂದು ಸರ್ i10 Era, 2010, single owner, ಬರೀ 53,000 ಕಿಲೋಮೀಟರ್ ಓಡಿದೆ. ಸಿಂಗಲ್ ಓನರ್ ಗಾಡಿ ಇದಾಗಿರುತ್ತೆ. ಇದು ಅಷ್ಟೇ, ನಿಮಗೆ 2,60,000 ಹೇಳ್ತೀನಿ, ಒಂದು 2.30 ಕ್ಲೋಸ್ ಮಾಡ್ಕೊಡ್ತೀನಿ ಸರ್. ಅಲ್ಲಿ ನೋಡ್ತಾ ಇರ್ಬೋದು, i20 petrol sports, 2012, single owner sir. ಇದು 3.5 ಲಕ್ಷ ಹೇಳ್ತೀನಿ, ನೆಗೋಷಿಯಬಲ್ ಆಗುತ್ತೆ. ಇದು ಅಷ್ಟೇ, ಟೈರ್ ಕಂಡೀಷನ್ 80% ಟೈರ್ ಇದೆ. ಇದು ಕೂಡ ಸ್ಪೋರ್ಟ್ಸ್ ಏನೇ, 12 ಮಾಡಲು, single owner. XUV 500, 2012, single owner, 1,29,000 kilometre ಓಡಿದೆ. ಇದು ಕೂಡ ವಿತ್ ಸಿಕ್ಸ್ ಏರ್ ಬ್ಯಾಗ್ ಬರುತ್ತೆ, W8 top end version.
ಇದು ಕೂಡ ಅಷ್ಟೇ ಪ್ರೈಸ್ 7.5 ಲಕ್ಷ ಹೇಳ್ತಿದ್ವಿ, ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರೈಸ್ ಕ್ಲೋಸ್ ಮಾಡ್ಕೊಡ್ತೀನಿ. ಇದಕ್ಕೂ ಅಷ್ಟೇ ಒಂದು 75% ಲೋನ್ ಮಾಡಿಸ್ಕೊಡ್ತೀನಿ.
ಸರ್, ಇಷ್ಟೆಲ್ಲ ಕಾರ್ ಬಗ್ಗೆ ಡೀಟೇಲ್ಸ್ ಕೊಟ್ರಿ, ಕಾರ್ ಕಂಡೀಷನ್ಸ್ ಹೇಗಿರುತ್ತೆ ನಿಮ್ಮ ಹತ್ರ?
ಸರ್, ನಮ್ಮಲ್ಲೆಲ್ಲ ಮ್ಯಾಕ್ಸ್ ಪ್ರಾಬ್ಲಮ್ ಎಲ್ಲ single owner vehicles sir.
Okay
Fully showroom ಇಷ್ಟಿರುತ್ತೆ. ನೀವು ಆಮೇಲೆ ಇನ್ನೊಂದು ವಿಷಯ, ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಲೋನ್ ಮಾಡ್ಕೊಡ್ತೀವಿ. ವಿತಿನ್ 4 to 5 days ಒಳಗಡೆ ಪ್ರೊಸೆಸಿಂಗ್ ಇರುತ್ತೆ. ಲೋಕಲ್ ಆದರೆ ವಿತಿನ್ 3 ಡೇಸು, ತುಂಬ ಲಾಂಗ್ ಡಿಸ್ಟೆನ್ಸ್ ಆದರೆ ಒಂದು ವಾರ ತನಕ ಟೈಮ್ ತೊಗೋತೀವಿ, ಲೋನ್ ಮಾಡಿಸ್ಕೊಡ್ತೀವಿ. ವೆಹಿಕಲ್ನ ನೀವು ಇಲ್ಲಿ ನೋಡೇ ಹೀಗೆ ತೊಗೋಬೇಕು ಅನ್ನೋದೇನಿಲ್ಲ. ನೀವು ತೊಗೊಂಡು ಯಾವ ಶೋರೂಮ್ ಬೇಕಾದ್ರೂ ತೊಗೊಂಡೋಗಿ ಚೆಕ್ ಮಾಡಿಸ್ಕೋಬೋದು, ಅಥವಾ ನಿಮ್ಮ ಪರಿಚಯ ಮೆಕ್ಯಾನಿಕ್ ಅವ್ರ ಹತ್ರನೂ ಚೆಕ್ ಮಾಡಿಸ್ಕೋಬೋದು.
okay
ಸಣ್ಣ ಪುಟ್ಟ ಪೇಂಟ್ ಟಚಪ್ ಇರುತ್ತೆ ಬಿಟ್ಟರೆ ಸರ್, ಪಾರ್ಟ್ಗಳು ರೀಪ್ಲೇಸ್ಮೆಂಟ್ ಆಗಿರೋದು, ಆಕ್ಸಿಡೆಂಟ್ ಆಗಿರೋದು, ಕಿಲೋಮೀಟರ್ ಟ್ಯಾಂಪರಿಂಗ್ ಆಗಿರೋದು, ಈ ಥರ ವೆಹಿಕಲ್ ನಾವು ತರಿಸಲ್ಲ. ಈಗ ನೀವೇ ವೀಡಿಯೋ ಮಾಡಿದ್ರೆ ಆಲ್ಮೋಸ್ಟ್ 90% ಸಿಂಗಲ್ ಓನರ್ ವೆಹಿಕಲನ್ನೇ.
okay
second owner ಇದ್ರೂ ಅದು ಕಡಿಮೆ ಓಡಿದ್ರೆ ಮಾತ್ರ ಸೆಕೆಂಡ್ ಓನರ್ ಇರ್ತದೆ ಬಿಟ್ಟರೆ ಜಾಸ್ತಿ ಓಡಿರೋ ವೆಹಿಕಲ್ನ ಸೆಕೆಂಡ್ ಓನರ್ಸ್ ಮಾರಲ್ಲ.
ಓಕೆ ಸರ್, DOWNPAYMENT ಬಗ್ಗೆ ಮಾತಾಡೋದಾದ್ರೆ ಯಾವ ಥರ ಇರುತ್ತೆ?
ಸರ್, ಮಿನಿಮಮ್ ಅಂತಂದ್ರೆ ಇವಾಗ ಒಂದು ಬೈಕ್ ತಗೋಬೇಕು ಅಂದ್ರೆ ನೀವು 50ರಿಂದ 60 ಸಾವಿರ ಡೌನ್ ಪೇಮೆಂಟ್ ಮಾಡಲೇಬೇಕು.
ಓಕೆ
ಕಾರ್ಗೆ ಅಂದರೆ 1 ಲಕ್ಷ, 1.25 ಲಕ್ಷ ಮಿನಿಮಮ್ ಡೌನ್ ಪೇಮೆಂಟ್ ಇರುತ್ತೆ ಸರ್.
ಓಕೆ ಸರ್, ಈ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಸರ್, ಇದು Mysuru Andolana circle sir, Ramakrishna Nagar road, double road ಇದು, ವಿಶ್ವಮಾನವ ಜೋಡಿ ರೋಡ್ ಅಂತ ಕರೀತಾರೆ.
Okay okay
ಈ ಆಂದೋಲನ ಸರ್ಕಲಿಂದ ಟ್ರೂವೇ ನೀವು ದಟ್ಕಳಿಗೆ ಎಂಟ್ರಿ ಆಗ್ಬೇಕಾದ್ರೆ ರೈಟ್ ಸೈಡ್ಗೆ ಬರುತ್ತೆ ಸರ್ ನಮ್ಮ showroom.
okay sir.
Bhairava cars ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈ ಕಾರ್ ಬಗ್ಗೆ ಡೀಟೇಲ್ಸ್ ಎಲ್ಲ ತಿಳ್ಕೊಂಡ್ವಿ, ಇದೆಲ್ಲಿ ಬರುತ್ತೆ ಅಂತ ಲೊಕೇಶನ್ ಡೀಟೇಲ್ಸ್ ಕೂಡ ತಿಳ್ಕೊಂಡ್ವಿ. ನಿಮ್ಗೆ ಇದ್ರ ಬಗ್ಗೆ ನಿಮ್ಗೆ ಏನೋ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ಮೇಲಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ, ಶ್ರೀ ಭೈರವ ಕಾರ್ಸ್ಗೆ ವಿಸಿಟ್ ಮಾಡಿ.